ಹಲೋ, ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಮಾಲಾಶ್ರೀ ಕೆಂಪನ ಉಪ್ಪಿನ ರೀ ಸರ್.
ಓಕೆ ಮಾಲಾಶ್ರೀ, ನೀವು ಏನು ಕಲಿತಾ ಇದ್ದೀರಾ ಎಜುಕೇಷನ್ನು?
ನಾನು ಸೆಂಟ್ರಲ್ ಗೌರ್ಮೆಂಟ್ RRB ಮಾಡಿದ್ದೇನೆ ರೀ ಕೋಚಿಂಗ್ ಕ್ಲಾಸಿಗೆ.
ಕೋಚಿಂಗ್ ಕ್ಲಾಸಿಗೆ ಬರ್ತಾ ಇದ್ದೀರಿ.
ಹಾಂ ರೀ.
ನಿಮ್ಮ ಎಜುಕೇಷನ್ ಏನಾಗ್ಯದ?
ನನ್ನ ಡಿಗ್ರಿ ಫಸ್ಟ್ ಇಯರ್ ಮುಗ್ದೈತೆ ರೀ, ಇನ್ನು ಸೆಕೆಂಡ್ ಇಯರ್ ರೀ.
ಯಾವ ಡಿಗ್ರಿ ಮಾಡ್ತಾ ಇದ್ದೀರಾ? ಆರ್ಟ್ಸಾ, ಕಾಮರ್ಸಾ, ಸೈನ್ಸಾ?
ನಾ BCom ಮಾಡೇನಿ ರೀ ಸರ್.
BCom ಮಾಡ್ತಾ ಇದ್ದೀರಿ.
ಹಾಂ ರೀ.
ಓಕೆ ಫೈನ್. ಯಾವ ಕಾಲೇಜಮ್ಮ ನೀವು?
ನನ್ನ junior college government ರೀ.
Junior college. Okay okay fine. ಈ ಕದಂಬ ಕೋಚಿಂಗ್ ಸೆಂಟ್ರಲ್ಲಿ ಯಾವ್ಯಾವ ಪರೀಕ್ಷೆಗಳನ್ನು ಭೇದಿಸೋಕೆ, ರಾಜ್ಯ ಆಗಿರ್ಬೋದು, ಕೇಂದ್ರ ಸರ್ಕಾರಿ ಪರೀಕ್ಷೆ ಆಗಿರ್ಬೋದು, ಯಾವ್ಯಾವ ಪರೀಕ್ಷೆಗೆ ನಿಮಗೆ ಅನುಕೂಲವಾಗಲಿ ಅಂತ ಈ ಕದಂಬ ಕೋಚಿಂಗ್ ಸೆಂಟರ್ ಗೋಕಾಕನ ತರಬೇತಿ ಕೇಂದ್ರಕ್ಕೆ ಬಂದಿದ್ದೀರಮ್ಮ?
ಸೆಂಟ್ರಲ್ ಗೌರ್ಮೆಂಟ್ ಇದು ಕೋಚಿಂಗ್ ಮಾಡೀನಿ.
ಎಕ್ಸಾಮ್ಗೆ ಕ್ರ್ಯಾಕ್ ಮಾಡಬೇಕು ಅಂತ. Okay fine. ಇವತ್ತು ಯಾವ ತರಗತಿ ನಡೀತಾ ಇದೆ, ಯಾವ ವಿಷಯ ಹೇಳ್ಕೊಡ್ತಾ ಇದ್ದಾರೆ?
ಇವತ್ತು ಹಿಸ್ಟ್ರಿ ಕ್ಲಾಸ್ ಹೇಳತ್ತೀನಿ ರೀ.
ಹಿಸ್ಟ್ರಿ ಕ್ಲಾಸ್ ಹೇಳ್ತಾ ಇದ್ದಾರೆ. ಓಕೆ, ಕೋಚಿಂಗ್ ಕ್ಲಾಸು ಹೇಗಿದೆ ಅಮ್ಮ ನಿಮಗೆ? ಇಲ್ಲಿ ವ್ಯವಸ್ಥೆ ಏನು? ಕೋಚಿಂಗ್ ನಿಮಗೆ ತರಬೇತಿ ನೀಡುವಂಥ ಟೀಚರ್ಸ್ ಯಾವ ಥರ ಇದ್ದಾರೆ, ನೋಟ್ಸ್ ಏನು, ಸ್ವಲ್ಪ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳ್ರಿ.
ಕ್ಲಾಸ್ ಸರ್ಗಳು ತಿಳಿಯೋಂಗೆಲ್ಲ ಸ್ಲೋಲಿ ಚಲೋತ್ತಂಗೆ ಹೇಳ್ತಾರೆ ರೀ.
ಹ್ಞೂ
ಇಲ್ಲಿ ಬರಾಕೆ ಏನು ಪ್ರಾಬ್ಲಮ್ ಇಲ್ಲ ರೀ, ಎಲ್ಲ ಥರ ಅನುಕೂಲ ಐತ್ರಿ.
ಓಕೆ Okay fine.
ಹಾಂ ರೀ.
ಈಗ ಸದ್ಯದಲ್ಲಿ ಯಾವರ ಪರೀಕ್ಷೆ ಕಟ್ಟಿದ್ದೀರಮ್ಮ?
ಕಟ್ಟಿದ್ದೇನೆ ರೀ ಸರ್.
ಯಾವ್ದು ಕಟ್ಟಿರಿ?
ಮುಂದಿನ ತಿಂಗ್ಳು 7ನೇ ತಾರೀಕು ಎಕ್ಸಾಮ್ ಐತ್ರಿ.
ಯಾವುದು?
SSC GD ರೀ sir.
SSC GD, constable GD ಎಲ್ಲ ಮಾಡ್ತಾ ಇದ್ದೀರಿ.
ಹಾಂ.
ಓಕೆ, ಅದಕ್ಕೆ ಎಲ್ಲ ಸಬ್ಜೆಕ್ಟ್ಸ್ಗಳಲ್ಲಿ ಇಲ್ಲಿ ಟೀಚರ್ಸ್ ಬಂದು ಪಾಠ ಮಾಡ್ತಿದ್ದಾರಮ್ಮ?
ಹಾಂ, ಮಾಡಿದ್ದಾರೆ ರೀ.
ಓಕೆ ಓಕೆ. ಯಾವ್ಯಾವ ಸಬ್ಜೆಕ್ಟ್ ಟೀಚರ್ಸ್ ಬರ್ತಾರೆ ನಿಮಗಿಲ್ಲಿ? ಇಲ್ಲಿವರೆಗೂ ಯಾವ್ಯಾವ ನೀವು ಅಟೆಂಡ್ ಮಾಡಿರಿ? ಯಾವ್ಯಾವ ಸಬ್ಜೆಕ್ಟ್ ಹೇಳ್ಕೊಡ್ತಾರಮ್ಮ?
GK ರೀ, ಹಿಸ್ಟ್ರಿ ರೀ, ಸೈನ್ಸ್ ಹೇಳ್ತಾರೆ ರೀ, ಇಂಗ್ಲೀಷ್ ಹೇಳ್ತಾರೆ ರೀ, ಮ್ಯಾಥ್ಸ್ ಹೇಳ್ತಾರೆ ರೀ, ಎಲ್ಲ ಕ್ಲಾಸ್ ಹೇಳ್ತಾರೆ.
ಮ್ಯಾಥ್ಸ್ ಎಲ್ಲ ಹೇಳ್ತಾರೆ. ಓಕೆ, ನೋಟ್ಸ್ ಎಲ್ಲ ಕೊಡ್ತಾರಮ್ಮ?
ಕೊಡ್ತಾರೆ.
ಓಕೆ, ಟೈಮಿಂಗ್ ಏನು ನಿಮ್ದು ಇಲ್ಲಿ?
ನಮ್ದು ಮುಂಜಾನೆ 10 ಗಂಟೆಯಿಂದ ರೀ 4 ಗಂಟೆ ತನಕ ಹೇಳ್ತಾರೆ.
4 ಗಂಟೆವರೆಗೆ ಇರ್ತದೆ. ಲಂಚ್ ಅವರ್ ಏನಾರ ಬಿಡ್ತಾರಮ್ಮ?
1 ತಾಸು ಬಿಡ್ತಾರೆ ರೀ, 1 ಗಂಟೆಯಿಂದ 2 ಗಂಟೆ ತನಕ.
1 ತಾಸು, 2 ಗಂಟೆ. ಇಲ್ಲಿ ನಿಮ್ಮ ಪರಿಸರ, ಇಲ್ಲಿ ನಿಮ್ಮ ಕಲಿಯುವಂಥ ವಾತಾವರಣ, ನಿಮ್ಮ ಕ್ಲಾಸ್ ರೂಮ್ ಆಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿ ಇದೆ ಅಮ್ಮ?
ಎಲ್ಲ ಚಲೋ ಐತ್ರಿ. ನೀರಿನ ವ್ಯವಸ್ಥೆ ಐತ್ರಿ, ವಾಶ್ರೂಮು ವ್ಯವಸ್ಥೆ ಐತ್ರಿ, ಕ್ಲಾಸ್ ರೂಮ್ ಎಲ್ಲ ಚಲೋ ಐತ್ರಿ ಸರ್.
ಹ್ಞೂ ಕ್ಲಾಸ್ ರೂಮ್ ಎಲ್ಲ ಹೇಗಿದೆ? ಚೆನ್ನಾಗದ. ಎಲ್ಲ ಕ್ಲೀನಾಗಿ ಇಟ್ಟಿರ್ತಾರಮ್ಮ?
ಏನು ಪ್ರಾಬ್ಲಮ್
ಎಲ್ಲ ಓದೋ ಅಂಥ ಮನಸ್ಸುಗಳಿಗೆ ಒಂದು ಹೇಳಿ ಮಾಡಿಸಿರುವಂಥ ವಾತಾವರಣ ನಿಮಗೆ ಅನ್ನಿಸ್ತದ?
ಅನ್ನಿಸ್ತೈತ್ರಿ.
Okay okay fine fine. Okay, ನೀವು ಕದಂಬ ಕೋಚಿಂಗ್ ಸೆಂಟ್ರಿಗೆ ಹಲವಾರು ದಿನಗಳಿಂದ ಬರ್ತಾ ಇದ್ದೀರಮ್ಮ ಎಲ್ಲ.
Yes sir.
ನನ್ನ ಪ್ರಶ್ನೆ ಏನಪ್ಪ ಅಂತಂದರೆ, ಈ ಕದಂಬ ಕೋಚಿಂಗ್ ಸೆಂಟ್ರ್ ಗೋಕಾಕ್ನ ಸುತ್ತಮುತ್ತಲಿನ ಹಳ್ಳಿ ಮತ್ತು ಗ್ರಾಮೀಣ ಪ್ರದೇಶಗಳದಾವೆ, ಅವರೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರಮ್ಮ, ರೈಟ್? ಸೊ ಅವ್ರಿಗೇನಾದರೂ ನೀವು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ? ನಿಮಗೇನು ಅನಿಸ್ತದೆ, ನಿಮ್ಮ ಮನಸ್ಸೊಳಗೆ ಏನು ಅನಿಸ್ತದೆ?
ಇಲ್ಲೇ ಗೋಕಾಕನ ಸಮೀಪ ಇದ್ದು ಬೇರೆ ಧಾರವಾಡ ವಿಜಾಪುರ ಹೋಗಿ ಕಲಿ ಬದ್ಲಿ ಅಲ್ಲಿ ಹೇಳ್ಕೊಡ್ದು ಅದನ್ನು ಇಲ್ಲಿ ಹೇಳ್ಕೊಡ್ದು ಅದ ಇಲ್ಲೇ ಬಂದು ಕಲ್ತ್ರೆ ಫೀನು ಕಮ್ಮಿ ಇರ್ತೈತಿ ಮತ್ತು ಮನಿಗೆ ಹೋಗಿ ಬರಾಕು ಜಲ್ದಿ, ಏನು ಪ್ರಾಬ್ಲಮ್ ಇರಂಗಿಲ್ಲ. ಇಲ್ಲೇ ಬರೋದು ಚಲೋ. ಮತ್ತು ಬಡವ್ರಿಗೇನೋ ಫೀ ಕಡಿಮೆ ಇರ್ತೈತೆ ರೀ. ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಅಮೌಂಟ್ ಜಾಸ್ತಿ ಇರ್ತೈತೆ ರೀ. ಇಲ್ಲೇ ಬರೋದು ಚಲೋ ಅಂತ ಅನಿಸ್ತೈತೆ.
ಓಕೆ, ಇನ್ನು ಬೇರೆ ಬೇರೆ ಕಡೆ ಹೋದ್ರಮ್ಮ ಅವರು ಊಟದ ವ್ಯವಸ್ಥೆ ಮಾಡ್ಕೋಬೇಕು, ಆಮೇಲೆ ಬಾಡಿಗೆ ಇರೋದಕ್ಕೆ, ಅದ್ರ ಜೊತೆಗೆ ಫೀಸು ಕಟ್ಟಬೇಕು.
ಹಾಂ ರೀ.
ಇಲ್ಲಿ ನಿಮಗೆ ಹೆಂಗೆ ಅನ್ನಿಸ್ತದೆ?
ಇಲ್ಲಿ ಕೋಚಿಂಗ್ ಫೀ ಅಷ್ಟೇ ರೀ. ಮನಿಂದ ಹೆಂಗಿದ್ರು ಊಟನ ತರ್ತೇವೆ ರೀ. ಬಾಡಿಗೆ ಅಂತೂ ಇಲ್ಲಿ ಏನಿಲ್ಲ ರೀ. ಇಲ್ಲಿ ಮನಿಗೆ ಹೋಗೋದು ಬರೋದು ಮಾಡ್ತೇವೆ ರೀ. ಹಿಂಗಾಗಿ ಏನು ಪ್ರಾಬ್ಲಮ್ ಇಲ್ಲ ರೀ.
ಇದು ಚೆನ್ನಾಗಿ ಅನ್ನಿಸ್ತದೆ.
ಹಾಂ ರೀ, ಚೆನ್ನಾಗಿ ಅನಿಸ್ತು.
ಓಕೆ, ಹಾಗಾದರೆ ಈ ಗೋಕಾಕ್ನ ಸುತ್ತಮುತ್ತಲಿನ ಹಳ್ಳಿ ಗ್ರಾಮೀಣ ವಿದ್ಯಾರ್ಥಿಗಳು ಇಲ್ಲಿ ಬಂದು ಕಲಿಯೋದಕ್ಕೆ ಅನುಕೂಲ ಅದ ಅಂತೀರಾ?
ಎಲ್ಲ ಥರ ಅನುಕೂಲ ಐತ್ರಿ.
ಓಕೆ, ವಿಶೇಷವಾಗಿ ನೋಡಿಮ್ಮ, ಏನೇನು ಸಬ್ಜೆಕ್ಟ್ ಹೇಳ್ತಿರ್ತಾರಲ್ಲ, ಟೀಚರ್ಸು ಚೆನ್ನಾಗಿ ಪಾಠ ಮಾಡಬೇಕು, ಅವ್ರು ಒಳ್ಳೆ ನೋಟ್ಸ್ ಕೊಡಬೇಕು, ಆಮೇಲೆ ಟೆಸ್ಟ್ ಸೀರೀಸ್ಗಳನ್ನೆಲ್ಲ ಮಾಡ್ತಿರಬೇಕು.
ಇಷ್ಟ ಐತೆ.
ಆ ಥರ ಎಲ್ಲ ಮಾಡ್ತಾರೆ ನಿಮಗಿಲ್ಲೇ?
ಮಾಡ್ತಾರೆ ಸರ್.
ಮಾಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳನ್ನ ಇಲ್ಲಿ ನಾವು ಕರೆಸ್ಬೋದು ಅಂತ.
ಹಾಂ ರೀ.
ಧನ್ಯವಾದಗಳಮ್ಮ, thank you.
Thank you sir.